ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಮೂವತ್ತೈದನೇ ಪ್ರಶ್ನೆನ ನೋಡೋಣ. Consider the following information. Archaeological sites ಕೊಟ್ಟಿದ್ದಾರೆ ಮತ್ತು ಸ್ಟೇಟ್ ಕೊಟ್ಟಿದ್ದಾರೆ ಮತ್ತು ಅದರ ಬಗ್ಗೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. ಸೊ ಚಂದ್ರಕೇತುರ್ಗ್ ಸ್ಟೇಟ್ ಬಂದ್ಬಿಟ್ಟು ಒಡಿಸ್ಸಾ, ಡಿಸ್ಕ್ರಿಪ್ಷನ್ ಬಂದ್ಬಿಟ್ಟು trading port town. Inamgaon Maharashtra Chalcolithic site. Mangadu Kerala megalithic site. Salihundam Andhra Pradesh rock cut cave shrines. In which of the above row is the given information correctly matched ಅಂತ ಹೇಳಿ ಕೇಳಿದ್ದಾರೆ. ಸೊ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಒಂದಿಷ್ಟು ಸೈಟ್ಸನ್ನ ಚೆಕ್ ಮಾಡೋಣ. ಸೊ ಫಸ್ಟೇ ಬಂದ್ಬಿಟ್ಟು ಚಂದ್ರಕೇಟುರ್ಗ್. Chandraketugarh, a lesser known archaeological site in West Bengal. So West ಬೆಂಗಾಲ್ದಲ್ಲಿದೆ, ಅದು ಒಡಿಸ್ಸಾ ಅಲ್ಲ. ಸೊ ಒಂದೇದು ಬಂದ್ಬಿಟ್ಟು ತಪ್ಪಾಗತ್ತೆ. ಸೊ ಒಂದೇ ತಪ್ಪಾದ ಕೂಡ ಆನ್ಸರಲ್ಲಿ ಬಿ ಅಥವಾ ಸಿ ಆಗಿರಬೇಕು. ಸೊ ಇನಾಮ್ಗಾಂವ್ ಮಹಾರಾಷ್ಟ್ರ, ಅದು ಪುಣೆ ಹತ್ರ ಚಾಲ್ಕೋಲಿಥಿಕ್ ಸೈಟ್, ಅದು ನಮಗೆ ಗೊತ್ತಿದೆ. Inamgaon, a Chalcolithic settlement in western India. So ಬಂದ್ಬಿಟ್ಟು ಎರಡನೇದು ಕರೆಕ್ಟ್ ಇದೆ. ಸೊ ಎರಡನೇದು ಕರೆಕ್ಟ್ ಇದ್ದ ಕೂಡಲೇ ಆನ್ಸರ್ ಆಪ್ಷನ್ ಆನ್ಸರ್ ಬಿ ಆಗಬೇಕು. ಸೊ ಮಂಗಡು ಕೇರಳ ಮೆಗಾಲಿಥಿಕ್ ಸೈಟ್, ಇದು ಕರೆಕ್ಟ್ ಇರ್ತದೆ. ಸಾಲಿ ಹುಂಡಮ್ ಇದು ಆಂಧ್ರ ಪ್ರದೇಶ್, ಇದು ಬಂದ್ಬಿಟ್ಟು ರಾಕ್ ಕಟ್ ಶ್ರೈನ್ಸ್ ಇಲ್ಲ. ಸೊ ಇದನ್ನ ನಾವು ನೋಡಿದ್ರೆ ಇಲ್ಲಿ ಸಾಲಿ ಹುಂಡಮ್ ಇಲ್ಲಿ ಬಂದ್ಬಿಟ್ಟು ಬುದ್ಧಿಸ್ಟ್ ಸೆಟಲ್ಮೆಂಟ್ಗಳಿದ್ವು. ಸೊ ಇದು ರಾಕ್ ಕಟ್ ಟೆಂಪಲ್ಸ್ ಇಲ್ಲ ಇಲ್ಲಿ. Archaeological excavation has revealed ancient Buddhist settlement. ಅದರಿಂದ ಇದು ಬಂದ್ಬಿಟ್ಟು ತಪ್ಪಾಗತ್ತೆ. ಸೊ ಆನ್ಸರ್ ಬಿ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.